ಹಾಯ್, ನಮಸ್ತೆ ವೀಕ್ಷಕರೇ. ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಅಂದ್ರೆ B S N L ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇದು ಕೇಂದ್ರ ಆಧಾರಿತ ವೆಲ್ ನೌನ್ ಕಂಪನಿ ಅಂದ್ರೆ ಇದು B S N L ಆಗಿದೆ. ಸೊ ಇಲ್ಲಿ ಎಷ್ಟೇ ಹುದ್ದೆಗಳು ಲಭ್ಯವಿದೆ, ವೇತನ ಶ್ರೇಣಿ ಏನು, ಹಾಗೆ ವಯೋಮಿತಿ ಏನು, ಅರ್ಜಿ ಶುಲ್ಕ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ತಡ ಮಾಡದೆ ಹೆಚ್ಚಿನ ಮಾಹಿತಿಗಳನ್ನ ಹುದ್ದೆಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ, ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಅಂದ್ರೆ B S N L ಇಲ್ಲಿ ಸ್ಥಿರ ಅಲ್ಪಾವಧಿಯ ಗುತ್ತಿಗೆ ಆಧಾರದ ಮೇಲೆ ಪೂರ್ಣ ಸಮಯದ ಕಾನೂನು ವೃತ್ತಿಪರ ನೇಮಕಾತಿಗಾಗಿ ನೇಮಕಾತಿ ಅಧಿಸೂಚನೆಯನ್ನ ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಅಂದ್ರೆ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಮೂರು ವರ್ಷಗಳ ಆಧಾರದ ಮೇಲೆ ಇಲ್ಲಿ ನವದೆಹಲಿಯಲ್ಲಿ B S N L corporate ಕಚೇರಿಯಲ್ಲಿ ಮೂರು ಹುದ್ದೆಗಳಿಗೆ ಇಲ್ಲಿ ಭರ್ತಿ ಮಾಡಿಕೊಳ್ಳಲಾಗುತ್ತದೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಸೊ ಹೆಚ್ಚಿನ ಮಾಹಿತಿಯನ್ನ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ, ಈ ನೇಮಕಾತಿಗೆ ಅರ್ಹರಾಗಲು ಅಭ್ಯರ್ಥಿಗಳು ನಿಗದಿತ ಶೈಕ್ಷಣಿಕ ಅರ್ಹತೆಗಳು, ವಯಸ್ಸಿನ ವಯೋಮಿತಿ ಮತ್ತು ಅನುಭವದ ಅವಶ್ಯಕತೆಗಳನ್ನ ಪೂರೈಸಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆಯು ಅರ್ಜಿ ಪರಿಶೀಲನೆ, ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆಯನ್ನ ಒಳಗೊಂಡಿರುತ್ತದೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಸಂಸ್ಥೆ ಹೆಸರು ಬಂದು ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಪೋಸ್ಟ್ ಹೆಸರು ಬಂದು ಕಾನೂನು ಸಲಹೆಗಾರ ಅಂದ್ರೆ ಲೀಗಲ್ ಕನ್ಸ್ಟೆಂಟ್ ಕನ್ಸಲ್ಟೆಂಟ್ ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಒಟ್ಟು ಮೂರು ಹುದ್ದೆಗಳು ಲಭ್ಯವಿದೆ. ಇಲ್ಲಿ ಎಲ್ಲಿ ತಾವು ಉದ್ಯೋಗವನ್ನ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ನೋಡೋದಾದ್ರೆ, B S N L corporate ಕಚೇರಿ, ನವದೆಹಲಿ. ಇಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಉದ್ಯೋಗವನ್ನ ಇಲ್ಲಿ ಪೂರೈಸಬೇಕಾಗ್ತದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಒಪ್ಪಂದದ ಅವಧಿ ಮೂರು ವರ್ಷಗಳ ಆಧಾರದ ಮೇಲೆ, ಅಂದ್ರೆ ಇಲ್ಲಿ ತಮ್ಮ ಕಾರ್ಯಕ್ಷಮತೆಯನ್ನ, ತಮ್ಮ ಕಾರ್ಯವೈಖರಿಯನ್ನ ನೋಡಿ ಮೂರು ವರ್ಷಗಳ ಆಧಾರದ ಮೇಲೆ ಇಲ್ಲಿ ಒಪ್ಪಂದದ ಮೇರೆಗೆ ತಮಗೆ ಉದ್ಯೋಗಕ್ಕೆ ಭರ್ತಿ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಸಂಬಳ ಅಥವಾ ವೇತನ ಶ್ರೇಣಿಯನ್ನ ನೋಡೋದಾದ್ರೆ, ಎಪ್ಪತ್ತೈದು ಸಾವಿರ ಇಲ್ಲಿ ಮಾಸಿಕ ವೇತನವನ್ನ ಅವರು ನಿಗದಿಪಡಿಸಿದ್ದಾರೆ. ಇದೊಂದು ಉತ್ತಮ ವೇತನವಾಗಿದೆ. ಜೊತೆಗೆ ಇಲ್ಲಿ ವಾರ್ಷಿಕ ಐದು ಪರ್ಸೆಂಟ್ ಅಷ್ಟು ಹೆಚ್ಚಳ ಇಲ್ಲಿ ಮಾಡಲಾಗ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, ಅರ್ಜಿ ಪರಿಶೀಲನೆ ನಡೆಯುತ್ತೆ, ಜೊತೆಗೆ ಸಂದರ್ಶನ ಇರುತ್ತೆ, ಅಂದ್ರೆ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ, ಜೊತೆಗೆ ದಾಖಲಾತಿಗಳ ಪರಿಶೀಲನೆ ಸಹ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂದ್ರೆ, ಇವರ ಅಧಿಕೃತ ಜಾಲತಾಣ ಅಂದ್ರೆ ವೆಬ್ಸೈಟ್ ಆದ B S N L co dot in ಅಲ್ಲಿ ತಾವು ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಪ್ರಮುಖ ದಿನಾಂಕಗಳನ್ನ ನೋಡೋದಾದ್ರೆ, ಆನ್ಲೈನ್ಗೆ ಅರ್ಜಿ ಸಲ್ಲಿಸಲು ನೋಂದಣಿ ಪ್ರಾರಂಭವಾಗಿರುವಂತಹ ದಿನಾಂಕವನ್ನ ನೋಡೋದಾದ್ರೆ, ಹದಿನೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನದವರೆಗೆ ಎರಡು ಗಂಟೆಗಳವರೆಗೆ ಇಲ್ಲಿ ತಮಗೆ ಅವಕಾಶವಿರುತ್ತದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬಹುಮುಖ್ಯವಾಗಿ ಅರ್ಜಿ ಶುಲ್ಕ ಏನು ಅನ್ನೋದನ್ನ ನೋಡಿದ್ರೆ, ಸಾಮಾನ್ಯ ವರ್ಗದವರಿಗೆ, ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಗಳಿಗೆ ಐನೂರು ರೂಪಾಯಿ ಅರ್ಜಿ ಶುಲ್ಕವಿದ್ದು, S C, S T, P W ಡಿಗಳಿಗೆ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಅವರು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಹತೆಗಳನ್ನ ನೋಡೋದಾದ್ರೆ, ಇಲ್ಲಿ ಒಟ್ಟು ಹುದ್ದೆಗಳು ಮೂರು ಲಭ್ಯವಿದೆ. ಮೇಲೆ ತಿಳಿಸಿದ ಹಾಗೆ ಕಾನೂನು ಸಲಹೆಗಾರ ಈ ಒಂದು ಪೋಸ್ಟ್ನ ಹೆಸರಾಗಿದೆ. ಇಲ್ಲಿ ವಿದ್ಯಾರ್ಹತೆ ಬಂದು ಶೇಕಡ ಅರವತ್ತರಷ್ಟು ಅಂಕಗಳೊಂದಿಗೆ ಎಲ್ ಎಲ್ ಬಿ ತಾವು ಪಾಸ್ ಮಾಡಿರಬೇಕು, ಮೂರು ವರ್ಷ ಅಥವಾ ಐದು ವರ್ಷಗಳ ಕೋರ್ಸ್. ಜೊತೆಗೆ Bar Council of India B C I ನಿಂದ ಮಾನ್ಯತೆ ಪಡೆದಿರುವಂತಹ ಡಿಗ್ರಿಯನ್ನ ಪಡೆದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅಪೇಕ್ಷಣೀಯ ಅರ್ಹತೆಗಳ ಬಗ್ಗೆ ನೋಡಿದರೆ, ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯಗಳಿಂದ ಐದು ವರ್ಷದ ಇಂಟಿಗ್ರೇಟೆಡ್ ಎಲ್ ಎಲ್ ಬಿ ಪದವಿ ಪಡೆದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇವರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಪಿ ಜಿ ಕ್ಲಾಟ್ ಅಂಕಗಳು ಹೆಚ್ಚುವರಿ ಪ್ರಯೋಜನಕಾರಿಯಾಗಿರುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಬಿ ಎಸ್ ಎನ್ ಎಲ್ ಕಾನೂನು ಸಲಹೆಗಾರ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಲ್ಲಿ ವಯಸ್ಸಿನ ವಯೋಮಿತಿ ನೋಡೋದಾದ್ರೆ, ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಗರಿಷ್ಠ ಮೂವತ್ತೆರಡು ವರ್ಷಗಳು ಇಲ್ಲಿ ಅಭ್ಯರ್ಥಿಗೆ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ವಯಸ್ಸಿನ ವಯೋಮಿತಿಯ ಸಡಿಲಿಕೆ ಬಗ್ಗೆ ನೋಡಿದರೆ, ಎಸ್ ಸಿ ಎಸ್ ಟಿಗಳಿಗೆ ಐದು ವರ್ಷಗಳ ಸಡಿಲಿಕೆ ಇರುತ್ತೆ, ಒ ಬಿ ಸಿಗಳಿಗೆ ಮೂರು ವರ್ಷ, ಅಂಗವಿಕಲರಿಗೆ ಹತ್ತು ವರ್ಷಗಳ ಸಡಿಲಿಕೆ ಇಲ್ಲಿ ಇರುತ್ತದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಅರ್ಜಿ ಪರಿಶೀಲನೆ ಅಂದ್ರೆ ಅರ್ಹತೆ ಮತ್ತು ಅನುಭವದ ಆಧಾರದ ಮೇಲೆ ಕಿರುಪಟ್ಟಿಯನ್ನ ಅವರು ಇಲ್ಲಿ ಅವರು ಅನೌನ್ಸ್ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಸಂದರ್ಶನ ಅಂದ್ರೆ ನೇರ ನೇಮಕಾತಿಗಾಗಿ ಇಲ್ಲಿ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. ಶಾರ್ಟ್ ಲಿಸ್ಟ್ ಮಾಡಿದ ಅಭ್ಯರ್ಥಿಗಳನ್ನ ಮೌಲ್ಯಮಾಪನ ಸಂದರ್ಶನಕ್ಕೆ ಕರೆಯಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ದಾಖಲಾತಿ ಪರಿಶೀಲನೆ ಮಾಡ್ತಾರೆ. ಅರ್ಹತೆ ಮತ್ತು ದಾಖಲಾತಿ ಪರಿಶೀಲನೆ ಆಧಾರದ ಮೇಲೆ ಅಂತಿಮ ಆಯ್ಕೆಯನ್ನ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬಹುಮುಖ್ಯವಾಗಿ ವೈದ್ಯಕೀಯ ಪರೀಕ್ಷೆ ಸಹ ಮಾಡಲಾಗ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಂತಿಮ ನೇಮಕಾತಿಗೆ ಮುನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಗಾಗುತ್ತಾರೆ. ಅಂದ್ರೆ ಇಲ್ಲಿ ಫಿಸಿಕಲಿ ಫಿಟ್ ಇದಾರೋ ಇಲ್ವೋ ಅನ್ನೋದಕ್ಕೆ ವೈದ್ಯಕೀಯ ಪರೀಕ್ಷೆಯನ್ನ ಇಲ್ಲಿ ಮಾಡಲಾಗುತ್ತೆ. ಜೊತೆಗೆ ಇಲ್ಲಿ ಜವಾಬ್ದಾರಿಗಳು, ಕೆಲಸದ ರಿಲೇಟೆಡ್ ಯಾವೆಲ್ಲ ಜವಾಬ್ದಾರಿಗಳು ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಮಧ್ಯಸ್ಥಿಕೆ, ಒಪ್ಪಂದಗಳು, ಟೆಂಡರ್ಗಳು, ತೆರಿಗೆ, ಕಂಪನಿ ಕಾನೂನು ಮತ್ತು ಸೇವಾ ಕಾನೂನುಗಳಿಗೆ ಸಂಬಂಧಿಸಿದ ಕಾನೂನಿನ ವಿಷಯಗಳನ್ನ ನಿರ್ವಹಿಸುವುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಒಪ್ಪಂದಗಳು, ಎಂ ಒ ಯುಗಳು, ಕಾನೂನು ಪತ್ರಗಳು ಮತ್ತು ದಾಖಲೆಗಳ ಕರಡು ರಚನೆ ಮತ್ತು ಪರಿಶೀಲನೆ, ಜೊತೆಗೆ ನ್ಯಾಯಾಲಯದ ಪ್ರಕರಣಗಳು, ಮಧ್ಯಸ್ಥಿಕೆ ಪ್ರಕ್ರಿಯೆಗಳು ಮತ್ತು ಕಾನೂನು ಅನುಸರಣೆಯಲ್ಲಿ ಸಹಾಯ ಮಾಡುವುದು, ದೂರ ಸಂಪರ್ಕ ಪರವಾನಗಿ ಕಾನೂನುಗಳು ಸೇರಿದಂತೆ ವಿವಿಧ ಕಾರ್ಪೊರೇಟ್ ಮತ್ತು ನಿಯಂತ್ರಕ ವಿಷಯಗಳ ಕುರಿತು ಸಲಹೆ ನೀಡುವುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಂಬಳದ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಒಟ್ಟು ಎಪ್ಪತ್ತೈದು ಸಾವಿರಗಳು ಇಲ್ಲಿ ಇದೆ ಅಂತ ತಿಳಿಸ್ತಾ ಇದ್ದಾರೆ. ವಾರ್ಷಿಕವಾಗಿ ಐದು ವರ್ಷ ಐದು ಪರ್ಸೆಂಟ್ ಅಷ್ಟು ಇಲ್ಲಿ ಇನ್ಕ್ರಿಮೆಂಟ್ ನ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಡಿ ಎ ಅಥವಾ ಹೆಚ್ಚುವರಿ ಭತ್ಯೆಗಳು ಅನ್ವಯಿಸುವುದಿಲ್ಲ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ವರ್ಷಕ್ಕೆ ಹನ್ನೆರಡು ದಿನಗಳ ಕ್ಯಾಶುಯಲ್ ರಜೆ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿದೆ. ಅದೇ ರೀತಿ ಇಲ್ಲಿ ಆನ್ಲೈನ್ ಮುಖಾಂತರ ತಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ. ಇದರ ಒಂದು ಅಫಿಷಿಯಲ್ ವೆಬ್ಸೈಟ್ ನ ಲಿಂಕ್ ನ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಜೊತೆಗೆ ಯಾರೆಲ್ಲ ಈವರೆಗೆ ಹೊಸದಾಗಿ ವೀಕ್ಷಿಸುವ ವೀಕ್ಷಕರಾಗಿರಲಿ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸಿರುವ ವೀಕ್ಷಕರಿಗೆ ದಯವಿಟ್ಟು ಕಳಕಳಿಯ ವಿನಂತಿ, ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಸೊ ಇಲ್ಲಿ ಕೆಲವೊಂದಿಷ್ಟು ಈ ಹುದ್ದೆಗೆ ತಾವು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಯಾವ ರೀತಿ ಮ್, ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡೋದಾದ್ರೆ, ತಾವು ಒಂದು ಮಾನ್ಯತಾ ಅಂದ್ರೆ ವ್ಯಾಲಿಡ್ ಇಮೇಲ್ I D ಮತ್ತೆ ಮೊಬೈಲ್ ಸಂಖ್ಯೆಯನ್ನ ಕೊಡಬೇಕು ಆನ್ಲೈನ್ ನಲ್ಲಿ ನೋಂದಾಯಿಸಲು. ಜೊತೆಗೆ ವೈಯಕ್ತಿಕ ಮತ್ತು ಶೈಕ್ಷಣಿಕ ವಿವರಗಳೊಂದಿಗೆ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಬೇಕು. ಛಾಯಾಚಿತ್ರ ಅಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆಗೆ ಸೈನ್ ಮಾಡಿರುವಂತಹ ಒಂದು ಸ್ಕ್ಯಾನ್ ಕಾಪಿಯನ್ನ ತಾವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರ ತಾವು ಸಲ್ಲಿಸಬೇಕು. ಅದಕ್ಕೆ U P I, debit card, credit card, online ಮುಖಾಂತರ ಯಾವುದೇ ಮೋಡ್ಗಳಲ್ಲಿ ತಾವು ಇಲ್ಲಿ ಅರ್ಜಿ ಶುಲ್ಕವನ್ನ ಸಂದಾಯ ಮಾಡಬಹುದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯಾಗಿ ಮಾಹಿತಿಯಾಗಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಸಹ ಪ್ರೆಸ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಗಳಿಗೆ. Thank you, thank you for watching. Have a nice day.